ರೈತ ಮಿತ್ರರು ಎಲ್ರಿಗೂ ನಮಸ್ಕಾರ. ತಮ್ಮೆಲ್ರಿಗೂ ಮತ್ತೊಮ್ಮೆ TRACTOR MARKET KANNADA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ರಾಶಿ ಮಿಷನ್ ಮಾರಾಟಕ್ಕೆ ತಂದೇನೆ, ಅದ್ರ ಜೊತೆ ನಿಮಗೊಂದು ಕೂರ್ಗೆ ಕೂಡ ಸಿಗ್ತಾ ಇದೆ. ಯಾರು ಕೂಡ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ, ಯಾಕಂದರೆ ನಿಮಗೆ ವಿಡಿಯೋ ಕೊನೆಯಲ್ಲಿ ಈ ರಾಶಿ ಮಿಷನ್ ಓನರ್ ನಂಬರ್ ಸಿಗುತ್ತೆ. ಆದ್ದರಿಂದ ವಿಡಿಯೋ ಕೊನೆಯ ತನಕ ನೋಡಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಇದು ರಾಶಿ ಮಿಷನ್ ಓನರ್ ನಂಬರ್ ಅಲ್ಲ, ಇದು ಯೂಟ್ಯೂಬರ್ ನಂಬರು. ನಿಮ್ಮದು ಕೂಡ ಸೆಕೆಂಡ್ ಹ್ಯಾಂಡಲ್ಲಿ ಇದೇ ಥರ ಕೃಷಿ ಉಪಕರಣ ಅಥವಾ ಟ್ಯಾಕ್ಟ್ರು ಮಾರಾಟಕ್ಕಿದ್ದರೆ ಈ ನಂಬರ್ಗೆ ವಾಟ್ಸಾಪ್ಗೆ ನಿಮ್ಮ ವಾಹನದ ಫೋಟೋಸ್ ಕಳಿಸ್ಕೊಡಿ. ಫೋಟೋಸ್ ಕಳಿಸ್ಕೊಟ್ರೆ ಈಗೇನು ವಿಡಿಯೋ ನೋಡ್ತಿದ್ರ ಇದೇ ಥರನೇ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇವೆ. ದಯವಿಟ್ಟು ವೀಕ್ಷಕರೇ, ಯಾರು ಕೂಡ ಈ ನಂಬರ್ಗೆ ಕರೆ ಮಾಡಬೇಡಿ. ಜಸ್ಟ್ ಫೋಟೋಸ್ ಕಳಿಸ್ಕೊಟ್ಟಿದ್ರೆ ಸಾಕು, ನಾನೇ ನಿಮಗೆ ಆಮೇಲೆ ಕರೆ ಮಾಡಿ ನಿಮ್ಮ ಗಾಡಿ ಡೀಟೇಲ್ಸ್ ಎಲ್ಲ ತೊಗೊತೀನಿ. ಇನ್ನು ರಾಶಿ ಮಿಷನ್ ಮಾಹಿತಿ ಬಂದರೆ ಇದು ಮಾಡಲ್ ಇರೋದು 2023, 2023 ಮಾಡಲ್ ರಾಶಿ ಮಿಷನ್ ಆಗಿದೆ. 2023 ಮಾಡಲು. ಇದನ್ನ ಓನರ್ ತೊಗೊಂಡಿರೋದು ಸೆಕೆಂಡ್ ಹ್ಯಾಂಡಲ್ಲೇ ತೊಗೊಂಡಿದ್ದಾರೆ. ಪ್ರೆಸೆಂಟ್ ಇದು ಸೆಕೆಂಡ್ ಓನರ್ ಹತ್ರ ಇದೆ. ನೀವು ಈಗ ತೊಗೊಂಡ್ರೆ ಮೂರನೇ ಓನರ್ ಆಗ್ತೀರ. ಇದು ಬಂದು ಅಮರ್ ಕಂಪನಿಯ ರಾಶಿ ಮಿಷನ್ ಆಗಿದೆ, 23 ಮಾಡಲು. ಇದು ಮೆಕ್ಕೆಜೋಳಕ್ಕೆ ಯೂಸ್ ಆಗುವಂಥ ರಾಶಿ ಮಿಷನ್ನು, ಗೊಂಜಾಳ ಮಿಷನ್ ಆಗಿದೆ. ಆ್ಯಂಡ್ ಲೊಕೇಶನ್ ಬಂದರೆ ಇದು ಮಾರಾಟಕ್ಕಿರೋದು ಗದಗ ಜಿಲ್ಲೆಯಲ್ಲಿ, ಗದಗ ಜಿಲ್ಲೆ ಗದಗ ತಾಲೂಕಿನ ಶಿರುಂಜೆ ಎಂಬ ಗ್ರಾಮ. ಗದಗ ಜಿಲ್ಲೆ ಗದಗ ತಾಲೂಕಿನ ಶಿರುಂಜೆ. ಆ್ಯಂಡ್ ಇದ್ರ ಜೊತೆ ನಿಮಗೊಂದು ನಡಕಟ್ಟಿನ ಕೂರ್ಗೆ ಕೂಡ ಸಿಗ್ತಾಯಿದೆ. ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ನಡಕಟ್ಟಿನ ಕೂರ್ಗೆ ಮತ್ತು ಈ ರಾಶಿ ಮಿಷನ್ ಎರಡೂ ಕೂಡ ಮಾರಾಟಕ್ಕಿರೋದು. ಪ್ರೈಸ್ ವಿಷಯಕ್ಕೆ ಬಂದರೆ ಓನರ್ ಹತ್ರೋದು ನಿಮಗೆ ರಾಶಿ ಮಿಷನ್ಗೆ 1,25,000 ಹೇಳ್ತಿದ್ದಾರೆ. ಇದು ಫೈನಲ್ ಅಲ್ಲ, ಹೇಳ್ತಿರೋ ಪ್ರೈಸು. ನೀವು ಮಾತಾಡಿಕೊಂಡ್ರೆ ಇದರಲ್ಲಿ ಕೂಡ ಇನ್ನೂ ಸ್ವಲ್ಪ ಕಡಿಮೆ ಆಗೋ ಚಾನ್ಸ್ ಇದೆ. ರಾಶಿ ಮಿಷನ್ಗೆ 1,25,000, ಕೂರ್ಗೆಗೆ 45,000 ಹೇಳ್ತಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಒಮ್ಮೆ ಓನರ್ ಜೊತೆನೇ ಡೈರೆಕ್ಟಾಗಿಯೇ ಮಾತಾಡ್ಕೊಳ್ಳಿ. ನಿಮಗೆ ಈ ರಾಶಿ ಮಿಷನು ಆ್ಯಂಡ್ ಈ ಕೂರ್ಗೆ, ನಡಕಟ್ಟಿನ ಕೂರ್ಗೆಯ ಓನರ್ ನಂಬರ್ನ ವಿಡಿಯೋ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ವಿಡಿಯೋ ಟೈಟಲ್ ಅಂದರೆ ವಿಡಿಯೋ ನೋಡಬೇಕಾದ್ರೆ ವಿಡಿಯೋ ಕೆಳಗಡೆನೇ ನಿಮಗೆ ನಂಬರ್ ಕಾಣಿಸ್ತಿರುತ್ತೆ. ಒಂದು ವೇಳೆ ವಿಡಿಯೋ ಕೆಳಗೆ ಟೈಟಲ್ನಲ್ಲಿ ಯಾವುದೇ ನಂಬರ್ ಇಲ್ಲ ಅಂದರೆ ರಾಶಿ ಮಿಷನ್ನು ಸೇಲ್ ಆಗಿರುತ್ತೆ. ಯಾಕಂದರೆ ಸೇಲ್ ಆದಮೇಲೆ ವಿಡಿಯೋ ಟೈಟಲ್ನಿಂದ ಓನರ್ ನಂಬರ್ನ ತೆಗೆದಾಕಿರ್ತೇವೆ. ವೀಕ್ಷಕರೇ ನೋಡಿ, ಈ ಥರ ಇದೆ. ನಿಮಗೆ ಇಷ್ಟ ಆಗಿದ್ದರೆ ಓನರ್ ಜೊತೆ ಮಾತಾಡಿ, ಪ್ಲೇಸಿಗೆ ಹೋಗಿ ಕಂಡೀಷನ್ ಎಲ್ಲ ನೋಡಿನೇ ತೊಗೊಳ್ಳಿ. ಇಲ್ಲಾಂದರೆ ನಿಮ್ಮೂರಲ್ಲಿ ಯಾರಾದರೂ ತೊಗೊಳ್ಳೋ ರೈತರಿದ್ದರೆ ಅಥವಾ ಈ ಥರ ಯಾರಾದರೂ ಮಾರಾಟ ಮಾಡೋ ರೈತರಿದ್ದರೂ ಕೂಡ ಅಂಥವ್ರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾಕಂದರೆ ನೀವು ವಿಡಿಯೋ ಶೇರ್ ಮಾಡೋದ್ರಿಂದ ತುಂಬ ಜನ ರೈತರಿಗೆ ಹೆಲ್ಪ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಇವತ್ತೇ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿರಿ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.